ಮನೆಯಲ್ಲಿ ಮಧ್ಯಾಹ್ನದ ಟೈಮು ಹತ್ರ ಆಗ್ತಾ ಇತ್ತು. ಕುಸುಮ ಪಲಾವ್ ಕೇಳಿದ ಬಗ್ಗೆ ಎಲ್ಲರ ತಲೆಯಲ್ಲಿ ಓಡ್ತಾ ಇತ್ತು. ಕೌಸಲ್ಯ, ರಘುರಾಮ್, ಕೀರ್ತಿ, ರಾಜೇಶ್ ಎಲ್ಲರೂ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಇವಾಗ ಪಲಾವ್ ಮಾಡಿದ್ರೆ ಆಮೇಲೆ ಬಿರಿಯಾನಿ, ಆಮೇಲೆ ಸ್ವೀಟ್ಸು. ಅಯ್ಯೋ ದೇವ್ರೇ, ಆ ಹುಡುಗಿಗೆ ತಿನ್ನಕ್ಕೆ ಎಲ್ಲೂ ಕೂಡ ಬ್ರೇಕ್ ಅನ್ನೋದೇ ಕೊಡ್ಲಿಲ್ಲ ಅನ್ಸುತ್ತೆ. ನೀವ್ ಹೇಳೋದೇನೋ ನಿಜಾನೇ. ಆ ಹುಡುಗಿಗೆ ಕೆಲ್ಸ ಕಲ್ಸೋಣ ಅಂತ ನೋಡಿದ್ರೆ ಅವಳು ತಿರುಗಿ ನಮ್ಗೆ ಕೆಲ್ಸ ಹೇಳ್ತಾಳೆ. ಹೌದು ಅತ್ತೆ, ನಾವು ಮಾಡಿಕೊಡದಿದ್ರೆ ಸಣ್ಣ ಮಕ್ಕಳ ಹಾಗೆ ತುಂಬಾ ಗಲಾಟೆ ಮಾಡಿ ಅಂಚೆಲ್ಲ ಹಾರಿ ಹೋಗುವ ರೀತಿ ಮಾಡ್ತಾಳೆ. ಅಪ್ಪ, ನಮ್ಮ ಮನೇಲಿ ಯಾವ ಸಮಸ್ಯೆನೂ ಇಲ್ಲ ಅಂತ ಯೋಚನೆ ಮಾಡಿದ್ರಲ್ವಾ, ಇವಾಗ ನೋಡಿದ್ರಾ? ಅದೇ ಕಣೋ, ನನಗೂ ಕೂಡ ಏನೂ ಅರ್ಥ ಆಗ್ತಾ ಇಲ್ಲ. ಹಾಗೆ ಅಂತ ಅವರೆಲ್ಲರೂ ಮಾತಾಡ್ತಾ ಇರುವಾಗ ರೂಮ್ ಒಳಗಿಂದ ಕುಸುಮ ಬಂದ್ಲು. ಅತ್ತೆ, ಪಲಾವೆಲ್ಲ ಮಾಡಿ ಆಯ್ತಾ? ನನಗೆ ತುಂಬಾ ಹಸಿವಾಗ್ತಿದೆ, ನಾನು ಊಟ ಮಾಡಿ ತುಂಬಾ ಸಮಯ ಆಯ್ತು. ಏನು? ಹೌದಾ? ಹಾಗಾದ್ರೆ ಬೆಳಿಗ್ಗೆಯಿಂದ ಇಡ್ಲಿ, ದೋಸೆ, ಎರಡು ಪ್ಲೇಟ್ ಪಕೋಡ ಎಲ್ಲ ತಿಂದೆ ಅಲ್ಲ, ಅದೆಲ್ಲ ಎಲ್ಲಿಗೋಯ್ತು? ಅಯ್ಯೋ ಅಕ್ಕ, ಅದೆಲ್ಲ ಬೆಳಗಿನ ಜಾವ ತಿನ್ನುವಂತಹ ಟಿಫಿನ್, ಒಂದು ಉತ್ತಮವಾದ ಭೋಜನ ಮಾಡೋದ್ ಬೇಡ್ವಾ? ಹೌದಾ, ಅದು ಸರಿ. ನಾನು ಏನಕ್ಕ ಮಾಡೋದು, ನನ್ನ ಹಸಿವು ಆ ರೀತಿ ಇದೆ ಅಲ್ವಾ? ಹೌದೌದು, ಈ ಮನೆಯಲ್ಲಿ ನಿನ್ನ ಬಿಟ್ರೆ ಬೇರೆ ಯಾರಿಗೂ ಈ ರೀತಿ ಹಸಿವಿಲ್ಲ. ಹಾಗೆ ಹೇಳಿದಾಗ ಎಲ್ಲರೂ ನಗ್ತಾ ಇದ್ರು. ಅತ್ತೆ, ನನ್ ಪಲಾವ್ ಕೇಳ್ದೆಲ್ಲ, ಏನಾಯ್ತು? ಸರಿ ಅಮ್ಮ, ಸರಿ ಸರಿ, ಮಾಡಿಕೊಡ್ತೀನಿ, ಸುಮ್ನೆ ಕಿರ್ಚಾಡ್ಬೇಡ. ಆದ್ರೆ ಪಾತ್ರೆನ ನೀನೇ ತೊಳಿಬೇಕು, ಸರಿನಾ? ಆ ತೊಳಿತೀನತ್ತೆ. ಹಾಗಾದ್ರೆ ನನಗೆ ಪಲಾವ್ ಜೊತೆ ಬಜ್ಜಿನೂ ಮಾಡ್ಕೊಡಿ. ಇದೇನಮ್ಮ ಹೊಸದಾಗಿ? ಮತ್ತೆ ಅತ್ತೆ, ನೀವು ಪಾತ್ರೆ ಬೇರೆ ತೊಳೆಯಕ್ ಹೇಳ್ತಿದ್ದೀರಾ, ನಾನು ಅಷ್ಟೊಂದು ತಿನ್ಬೇಕಲ್ವಾ? ಅಯ್ಯೋ ದೇವ್ರೇ, ಅತ್ತೆ ಏನಿದು, ಇವಳ ಬೇಡಿಕೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಹಾಗಲ್ಲಕ್ಕ, ಅದಕ್ಕೆ ಬೇಕಾದ್ರೆ ನಾನು ಕೂಡ ನಿಮ್ಗೆ ಸಹಾಯ ಮಾಡ್ಲಾ? ಅದಕ್ಕೆ ಬದಲಾಗಿ ಇನ್ನೇನೇ ಬೇಕು ಅಂದ್ರೆ ಅಕ್ಕ, ನನಗೇನಾದ್ರೂ ಕುಡಿಬೇಕು ಅನ್ಸ್ತಾ ಇದೀಯಾ, ಒಂದು ಜ್ಯೂಸ್ ಮಾಡಿ ಕೊಟ್ರೆ ಸಾಕಕ್ಕ. ಹಾಗೆ ಹೇಳಿದಾಗ ಈ ಹುಡುಗಿ ಬದ್ಲಾಗಲ್ಲ ಅಂತ ಎಲ್ಲರೂ ಜೋರಾಗಿ ನಗ್ತಾ ಇದ್ರು. ಆ ನಂತರ atte sose ಇಬ್ರು ಕಿಚನಿಗೆ ಹೋಗಿ ಅಡಿಗೆ ಮಾಡ್ತಾ ಇದ್ರೆ ಕುಸುಮ ಮಾತ್ರ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಂಡು, ಅತ್ತೆ ನೀವು ಮಾಡುವ ಮಸಾಲೆ ತುಂಬಾ ಚೆನ್ನಾಗಿದೆ, ನಮ್ಮನೇಲಿ ಈ ರೀತಿ ಎಲ್ಲ ಮಾಡಲ್ಲ. ನೀನು ಮಾಡಿದ್ರೆ ಅದ್ನ ಕೂಡ ಮತ್ತೆ ಮತ್ತೆ ಮಾಡಕ್ ಹೇಳ್ತೀಯಲ್ಲ, ಅದಕ್ಕೆ. ಏನಕ್ಕ ಏನೋ ಹೇಳ್ತಾ ಇದ್ದೀರಾ? ಮತ್ತೆ ನೀನು ಮನುಷ್ಯಾಗಿ ತಿಂತಾ ಇದ್ದೀಯಾ ಇಲ್ವಲ್ಲ? ಐಸ್ ಕ್ರೀಮ್ ಅಂತೆ, ಫ್ರೂಟ್ಸ್ ಅಂತೆ, ಸ್ವೀಟ್ಸ್ ಅಂತೆ, ಏನೇನೋ ತಿಂತೀಯಲ್ಲ. ಚಳಿಗಾಲ ಅಂತ ಕೂಡ ಏನು ಹಿಂದೆ ಮುಂದೆ ಆಲೋಚನೆ ಮಾಡಲ್ಲ. ಅಂದ್ರೆ ತಪ್ಪೆಲ್ಲ ನಿಮ್ದೇ ಅಕ್ಕ. ಹೌದಾ, ನಾವೇನಮ್ಮ ಮಾಡ್ದೋ, ಮತ್ತೆ ನಮ್ಮ ಮೇಲೆ ಎತ್ತಾಗ್ತಾ ಇದ್ದೀಯಾ? ಎಲ್ಲರೂ ನಾನು ಜಾಸ್ತಿ ತಿಂತಾ ಇದ್ದೀನಿ ಅಂತ ಮಾತ್ರ ಹೇಳ್ತಾ ಇದ್ದೀರಲ್ವಾ? ನಾನು ಕಡಿಮೆ ತಿನ್ಬೇಕು, ಹೇಗೆ ತಿನ್ಬೇಕು, ಎಂತ ಡಯಟ್ ಮಾಡ್ಬೇಕು ಅಂತ ಯಾರು ಹೇಳ್ತಿಲ್ಲ. ಹಾಗೆ ಮಾತಾಡ್ತಾ ಇರುವಾಗ ರಾಕೇಶ್ ಅಲ್ಲಿಗೆ ಬಂದ.
ಹೌದೌದು, ನೀನು ಹೀಗೇನೆ ಕೂತ್ಕೊಂಡು ಕೇಳ್ತಾ ಇರು, ನಿನಗೆ ಡಯಟ್ ಮಾಡೋದು ಹೇಗೆ ಅಂತ ಇವರೆಲ್ಲ ಹೇಳ್ಕೊಡ್ತಾರೆ. ಹೇಳುವ ರೀತಿ ಹೇಳಿದ್ರೆ ಎಲ್ಲರೂ ಸರಿಯಾಗಿ ಕೇಳ್ಕೊತಾರೆ. ನಿನಗೆ ತಿನ್ಲಿಕ್ಕೆ ಏನು ಕೊಡ್ಬಾರ್ದು, ಆವಾಗ ಗೊತ್ತಾಗುತ್ತೆ ಅದರ ಕಷ್ಟ ಏನು ಅಂತ. ಹಬ್ಬಬ್ಬಬ್ಬಬ್ಬಬ್ಬ, ನೀವಿಬ್ರು ಸ್ವಲ್ಪ ಬಾಯಿ ಮುಚ್ತೀರಾ? ನೀವಿಬ್ರು ಸುಮ್ನೆ ಯಾಕೆ ನೀವಿಬ್ರೇ ಜಗಳ ಮಾಡ್ತಿದ್ದೀರಾ? ಹೌದತ್ತೆ, ನೀವು ಸರಿಯಾಗಿ ಹೇಳಿದ್ರಿ. ಇವರು ಸಮಯನ ವ್ಯರ್ಥ ಮಾಡೋದಲ್ದೆ ನಮ್ಮ ಸಮಯನ ವ್ಯರ್ಥ ಮಾಡ್ತಿದ್ದಾರೆ. ಸರಿ ಬಾಮ್ಮ, ನಾವು ಹೋಗಿ ನಮ್ಮ ಕೆಲ್ಸ ನೋಡೋಣ. ಹೀಗೆ ಅತ್ತೆ ಸೊಸೆ ಇಬ್ರು ಅಡಿಗೆ ಮಾಡ್ಲಿಕ್ಕೆ ಹೋದ್ರು. ಸ್ವಲ್ಪ ಸಮಯದಲ್ಲೇ ಕುಸುಮ ಕೇಳಿದ ಹಾಗೆ ಪಲಾವ್ ಮಾಡಿದ್ರು. ಆ ಸ್ಮೆಲ್ಲಿಗೆ ಕುಸುಮ, ಹಬ್ಬ, ಈ ವಾಸನೆ ನೋಡಿದ್ರೆ ಮತ್ತೆ ಹುಟ್ಟಿದ ಹಾಗೆ ಇದೆ, ಎಷ್ಟು ಚೆನ್ನಾಗಿ ಮಾಡಿದೀರೋ ಹಾಗೆ ಅಂತ ಕಿಚನ್ ಒಳಗೆ ಹೋದ್ಲು. ಆ ನಿಲ್ಲಮ್ಮ, ನಿಲ್ಲು ನಿಲ್ಲು, ಇನ್ನು ಸ್ವಲ್ಪ ಸಮಯದಲ್ಲೇ ಆಗ್ಬಿಡುತ್ತೆ, ತಿನ್ನುವಿ ಅಂತೆ. ಆ ನನಗೆ ಸ್ವಲ್ಪ ಜಾಸ್ತಿ ಕೊಡಿ, ಇಷ್ಟೊಂದ್ ಚಳಿಯಲ್ಲಿ ಕಡಿಮೆ ತಿಂದ್ರೆ ಏನಾದ್ರೂ ಆಗುತ್ತೆ. ಮತ್ತೆ ಪುನಃ ಹೊಸ ನಾಟಕನಾ? ಇಲ್ಲಕ್ಕ, ನಾನು ಹೇಳೋದ್ ನಿಜಾನೇ. ಚಳಿಕಾಲದಲ್ಲಿ ಬಿಸಿ ಬಿಸಿ ತಿಂದ್ರೆ ಮಾತ್ರ ನನ್ನ ಆರೋಗ್ಯ ಚೆನ್ನಾಗಿರೋದು, ಇಲ್ಲದಿದ್ರೆ ನಂಗೆ ಆರೋಗ್ಯ ಸರಿಯಾಗಲ್ಲ. ಏನ್ ಹುಡುಗಿನೋ ಏನೋ. ಹೌದು, ನಿಮ್ ತಂದೆ ತಾಯಿ ನಿನ್ನ ಇಷ್ಟು ದಿನ ಹೇಗೆ ಸಹಿಸ್ಕೊಂಡಿದ್ರು? ಅತ್ತೆ, ಅದೆಲ್ಲ ಹೇಳ್ತೀನಿ, ಮೊದ್ಲು ಆ ಪಲಾವ್ನ ಪ್ಲೇಟಿಗೆ ಹಾಕಿ ನನಗ್ ಕೊಡಿ ಹಾಗೆ ಅಂತ ಹೇಳಿದಾಗ ಕೀರ್ತಿ ಮತ್ತು ಕೌಶಲ್ಯ ಒಬ್ಬರಿಗೊಬ್ಬರು ಮುಖ ನೋಡ್ಕೊಂಡ್ರು. ಹೀಗೆ ಅವರು ಮಾತಾಡ್ತಿರುವಾಗ ರಘುರಾಮ್ ಕೌಸಲ್ಯನ ಒಂದು ಕಡೆ ಕರ್ಕೊಂಡೋಗಿ, ಈ ಹುಡುಗಿನ ಹೀಗೇನೆ ಬಿಟ್ಬಿಟ್ರೆ ಸರಿಯಾಗಲ್ಲ, ಆಮೇಲೆ ಪ್ರತಿದಿನ ಮನೆಗ್ ಬೇಕಾದ ವಸ್ತುಗಳನ್ನ ತಗೋಬೇಕಾಗುತ್ತೆ. ಹೌದು ರೀ, ಈ ಹುಡುಗಿನ ಹೀಗೇನೆ ಬಿಡ್ಬಾರ್ದು ಅಂತಾನೆ ನಾನು ಆಲೋಚನೆ ಮಾಡೋದು. ಆದ್ರೆ ಏನಾದ್ರೂ ಕರೆದು ಕೆಲ್ಸ ಹೇಳಿದ್ರೆ ಮತ್ತೆ ಅವಳು ನನಗೇನೆ ಕೆಲ್ಸ ಹೇಳ್ತಿದ್ದಾಳೆ. ನೀವು ಸರಿಯಾದ ರೀತಿಯಲ್ಲಿ ಅವಳಿಗೆ ಹೇಳ್ಕೊಟ್ಟಿಲ್ಲ. ಅಯ್ಯೋ ಪರವಾಗಿಲ್ಲಲ್ಲ, ನೀವೇ ಹೋಗಿ ನಿಮ್ ಸೊಸೆಗೆ ಸರಿಯಾದ ವಿಧದಲ್ಲಿ ಹೇಳ್ಕೊಡಿ ನೋಡೋಣ. ನನಗೇನಪ್ಪ, ನೀವು ಹೇಗಾದ್ರೂ ಹೋಗಿ, ಆದ್ರೆ ನನಗೆ ಮಾತ್ರ ಖರ್ಚಿಗೆ ಸ್ವಲ್ಪ ಹಣನ ಮಿಕ್ಕಿಡಿ ಸಾಕು. ಹಾಗೆ ಹೇಳಿ ಅವನು ಅಲ್ಲಿಂದ ಹೊರಟೋದ. ಹೀಗೆ ಸಂಜೆಯಾಗುವಾಗ ಚಳಿ ತುಂಬಾ ಜಾಸ್ತಿ ಆದ ಕಾರಣ ಎಲ್ಲರೂ ಹೊರಗಡೆ ಬೆಂಕಿ ಹಾಕೊಂಡ್ ಕಾಯ್ತಾ ಇದ್ರು. ಏನ್ ಕುಸುಮ, ಹೀಗೆ ಕಂಬಳಿ ಎಲ್ಲ ಒದ್ಕೊಂಬಂದು ಹೊರಗೆ ನಿಂತಿದೀಯಾ? ಅಕ್ಕ, ನಂಗೆ ತುಂಬಾ ಚಳಿ ಆಗ್ತಾ ಇದೆ. ಆ ಕಂಬಳಿ ತೆಗೆದ್ರೆ ಸ್ವಲ್ಪ ಬಿಸಿ ತಾಗುತ್ತೆ ಅಲ್ವಾ? ಅಕ್ಕ, ನನಗೆ ಒಂದ್ ಗ್ಲಾಸ್ ಬಿಸಿ ಬಿಸಿ ಟೀ ಹಾಗೇನೆ ಮೆಣಸಿನ್ಕಾಯಿ ಬಜ್ಜಿ ಕೊಟ್ರೆ ಸರಿಯಾಗ್ಬಿಡುತ್ತೆ ಅನ್ಕೋತೀನಿ. ಏನು, ಇವಾಗ ನಿನಗೋಸ್ಕರ ಅದೆಲ್ಲ ನಾವು ಮಾಡ್ಬೇಕಾ? ಅತ್ತೆ ಪ್ಲೀಸ್ ಅತ್ತೆ, ನಾನು ಯಾವಾಗ್ಲೂ ತಿಂದಿದ್ದ, ಇವಾಗ ನಂಗೆ ತುಂಬಾ ಹಸಿವಾಗ್ತಿದೆ. ಇಲ್ ನೋಡಮ್ಮ, ಇನ್ಮೇಲೆ ನಾನು ಕಿಚನ್ಗೆ ಹೋಗಲ್ಲ, ಟೈಮ್ ಮುಗೀತು, ಕಿಚನ್ ಕೂಡ ಬಂದಾಯ್ತು. ಹಾಗೆ ಹೇಳಿದಾಗ ಕುಸುಮ ಇದ್ದಕ್ಕಿದ್ದಂಗೆ ಕಿಚನ್ಗೆ ಬಂದ್ಲು. ಅವಳ ಹಿಂದೆನೆ ಕೀರ್ತಿ ಕೂಡ ಬಂದ್ಲು. ಅಯ್ಯೋ ಅಯ್ಯೋ ದೇವ್ರೆ, ನೀನ್ ಮಾತ್ರ ಕಿಚನ್ಗೆ ಬಂದ್ರೆ ಕಿಚನ್ ಏನ್ ಮಾಡ್ತೀಯ ಅಂತ ನಮ್ಗೆ ಭಯ ಆಗುತ್ತೆ. ಅದು ಏನು ಇಲ್ಲಕ್ಕ, ಹಸಿವು. ಆ ಹಸಿವೆ ಕಣಮ್ಮ, ಆ ಹಸಿವಿಗೇನೆ ನೀನ್ ಕಿಚನ್ನ ಏನ್ ಮಾಡ್ತೀಯೋ ಅಂತ ನಮ್ಮೆಲ್ಲರಿಗೂ ಭಯ. ಹಾಗಾದ್ರೆ ಅಕ್ಕ, ನಾನು ಏನ್ ಮಾಡೋದು?
ಇಲ್ ನೋಡಮ್ಮ, ನಿನಗ್ ಬೇಕಾಗಿದ್ನೆಲ್ಲ ನಾನೇ ಮಾಡ್ಕೊಡ್ತೀನಿ, ಮೊದ್ಲು ಈಚೆಗೆ ಬಾ ನೀನು. ಕೀರ್ತಿ ಹಾಗೆ ಹೇಳಿ ಅವಳಿಗೆ ಬೇಕಾದ ಎಲ್ಲವನ್ನೂ ಅವಳೇ ಮಾಡಿಕೊಡ್ತಾ ಇದ್ಲು. ಇದನ್ನೆಲ್ಲ ನೋಡಿದ ರಘುರಾಮ್ ಎಲ್ಲರನ್ನು ಕರೆದು ಎಲ್ಲರಿಗೂ ಈ ವಿಚಾರ ಹೇಳಿದ. ನಿಮ್ಮ ಎಲ್ಲರಿಗೂ ನಾನು ಒಂದು ವಿಚಾರವನ್ನು ಹೇಳ್ಬೇಕು. ಏನ್ ಮಾವಯ್ಯ, ಏನ್ ವಿಷಯ? ಇಲ್ ನೋಡಮ್ಮ ಕುಸುಮ, ಇನ್ನು ಒಂದು ವಾರಗಳ ಕಾಲ ಕಿಚನ್ ಅನ್ನು ನೀನೇ ನೋಡ್ಕೋಬೇಕು ಕುಸುಮ. ಏನು, ನಾನಾ? ನಾನಾ ಕಿಚನ್ನ ನೋಡ್ಕೋಬೇಕು? ಹೌದಮ್ಮ, ನೀನೇ ನೋಡ್ಕೋಬೇಕು. ಆದ್ರೆ ಮಾವಯ್ಯ, ನಾನೋಗಿ ಅಡಿಗೆ ಮಾಡಿದ್ರೆ ನನಗೆ ಯಾರು ಊಟ ಹಾಕೋದು? ಅದು ಕೂಡ ನೀನೇ ಮಾಡ್ಕೋಬೇಕಮ್ಮ, ಅದ್ನ ಯಾರ್ ನಿನಗೋಸ್ಕರ ಮಾಡ್ಕೊಡ್ತಾರೆ? ಹಾಗೆ ಹೇಳಿದಾಗ ಎಲ್ಲರೂ ನಗ್ತಾ ಇದ್ರು. ರಾಕೇಶ್ ಕೀರ್ತಿ ಮಾತ್ರ ತುಂಬಾ ಸಂತೋಷಪಟ್ರು. ಅಪ್ಪ ದೇವ್ರೆ, ಇವಾಗ ಗೊತ್ತಾಗುತ್ತೆ ಇವಳಿಗೆ ಕಿಚನ್ನ ಬೆಲೆ ಏನು ಅಂತ. ವಸ್ತುಗಳು ಖಾಲಿಯಾದ್ರೆ ಏನ್ ಮಾಡ್ಬೇಕು ಅಂತ ಜವಾಬ್ದಾರಿ ಬರುತ್ತೆ. ರಾತ್ರೋರಾತ್ರಿ ಫ್ರಿಜ್ಜು ಖಾಲಿಯಾದ್ರೆ ಏನಾಗುತ್ತೋ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಒಂದ್ ವಾರ ಹೇಗೆ ಕಳೆಯುತ್ತೆ ಅಂತ ನೋಡೋಣ. ಅಬ್ಬಾ, ಈ ಒಂದು ವಾರದಲ್ಲಿ ನಾಳೆ ಬೆಳಿಗ್ಗೆ ಯಾವಾಗ ಆಗುತ್ತೆ ಅಂತ ನನಗೆ ಎಕ್ಸೈಟ್ ಆಗ್ತಾ ಉಂಟು. ರಾಕೇಶ್, ನನಗೂ ಹಾಗೆ ಅನ್ಸ್ತಾ ಇದೆ. ಇಲ್ಲಿ ನೋಡಮ್ಮ ಕುಸುಮ, ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ನನಗೂ ನಿನ್ನ ಭಾವನಿಗೂ ಕಾಫಿ ಕೊಡ್ಬೇಕು, ಅಪ್ಪ ಅಮ್ಮನಿಗೆ ಟೀ ಕೊಡ್ಬೇಕು, ನನಗೆ ಕೂಡ ನಾಳೆ ಬೆಳಿಗ್ಗೆ ಉಪ್ಪಿಟ್ಬೇಕು ಹಾಗೆ ಅಂತ ಏನೇನೋ ಜೋಕ್ ಮಾಡ್ತಾ ಇದ್ರು. ಕುಸುಮ ಮಾತ್ರ ಮುಖನ ತಿರುಗಿಸ್ಕೊಂಡ್ಲು. ಅಯ್ಯೋ ಸಾಕ್ರೋ, ನಿಲ್ಸ್ರೋ, ಸಿಕ್ಕದ್ಲು ಅಂತ ಏನೇನೋ ಆಟಾಡ್ಸ್ಬೇಡಿ ಅವಳನ್ನ. ಅತ್ತೆ, ಹಾಗಾದ್ರೆ ಇಷ್ಟು ದಿನ ನಮ್ಮ ಕೈಯಲ್ಲಿ ಎಷ್ಟೆಲ್ಲ ಮಾಡಿಸ್ಕೊಂಡ್ಲು. ಅಲ್ಲಮ್ಮ, ಅವಳು ಹೊಸ ಹುಡುಗಿ, ಎಲ್ಲನೂ ಅವಳಿಗೆ ಹೊಸತು, ಸುಮ್ನೆ ಏನೇನೋ ಹೇಳಿದ್ರೆ ಬೇಜಾರ್ ಮಾಡ್ಕೋತಾಳಲ್ವಾ? ಹಾಗೆಲ್ಲ ಏನೂ ಇಲ್ಲ ಅತ್ತೆ, ಅವಳೇ ಎಲ್ಲನೂ ಮಾಡ್ಕೋತಾಳೆ. ಹೌದಮ್ಮ, ನೀವು ಕೂಡ ಅವಳಿಗೆ ಅಭ್ಯಾಸ ಮಾಡ್ಸಿ ಮಾಡ್ಸಿ ಈ ಪರಿಸ್ಥಿತಿಗೆ ತಂದಿದ್ದೀರಾ. ಸರಿಯಾಗೋಯ್ತು, ಆ ಕಡೆ ಈ ಕಡೆ ತಿರುಗಿ ಮತ್ತೆ ಅಲ್ಲಿಗೇನೆ ಬರ್ತಾ ಇದ್ದೀರಾ? ಇವಾಗ ಜೋಕೆಲ್ಲ ಸಾಕು ಕುಸುಮ, ನಾನು ಹೇಳಿದ್ದು ಚೆನ್ನಾಗಿ ಯೋಚನೆ ಇದೆ ತಾನೇ? ಒಂದು ವಾರಗಳ ಕಾಲ ಕಿಚನ್ನು ನಿನ್ ಕೈಯಲ್ಲೇ. ನಿನ್ನ ಅಕ್ಕ ನಿನ್ನ ಅತ್ತೆ ಒಂದ್ ವಾರ ಕಿಚನಿಗೆ ಬರೋದಿಲ್ಲ, ಕಿಚನ್ ಜವಾಬ್ದಾರಿ ನಿಂದೇ. ಎಲ್ಲರೂ ಅದೇ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ರು. ಆವಾಗ ಕುಸುಮ ಮಾತ್ರ ಮನ್ಸಲ್ಲಿ, ಅಯ್ಯೋ ಇನ್ನು ಒಂದು ವಾರಗಳ ಕಾಲ ಕಿಚನ್ ಕೆಲ್ಸನ ನಾನೇ ನೋಡ್ಕೋಬೇಕಾ? ಅಯ್ಯೋ ದೇವ್ರೇ, ಆ ಕೆಲ್ಸ ನನ್ನಿಂದ ಸಾಧ್ಯನಾ? ರಾತ್ರಿ ಕಿಚನಿಗೆ ಬಂದು ರಾಕೇಶ್ ಜೊತೆ, ರಾಕೇಶ್, ನೀನು ಏನೂ ಹೇಳಲೇ ಇಲ್ಲ. ನಾನೇನ್ ಹೇಳೋದು, ನಿನಗೇನೆ ಅವಕಾಶನ ಕೊಟ್ಟಿದಾರಲ್ವಾ? ನನಗೆ ಅಡಿಗೆ ಮಾಡಕ್ಕೆ ಗೊತ್ತಾಗಲ್ಲ. ಬರದಿದ್ರೆ ಕಲ್ತ್ಕೋ. ಅಯ್ಯೋ, ನಾನು ಕಿಚನ್ ಹತ್ರ ಹೋದ್ರೆ ನನ್ ಕೈ ಕಾಲು ಮುಖ ಎಲ್ಲನೂ ಹಾಳಾಗ್ಬಿಡುತ್ತೆ. ಹೌದಾ? ಹಾಗಾದ್ರೆ ತಿನ್ಲಿಕ್ಕೆ ಮಾತ್ರ ಏನೂ ಆಗಲ್ಲ. ನೀವು ಕೂಡ ನನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಂಡಿರೋದ್ರಿಂದಾನೇ ನಾನು ಈ ರೀತಿ ಹೇಳ್ತಾ ಇದ್ದೀನಿ. ತಂದೆ ಹೇಳಿದ ರೀತಿ ಒಂದ್ ವಾರ ಎಲ್ಲ ನೀನೇ ಮಾಡ್ಬೇಕು. ಹಾಗೆ ಹೇಳಿ ಅವನು ಕೂಡ ಮಲ್ಕೊಂಡ. ಕುಸುಮ ಮಾತ್ರ ಮುಂದೆ ಏನ್ ಮಾಡೋದು ಅಂತ ಆಲೋಚನೆ ಮಾಡ್ತಾ ಇದ್ಲು. ಎಲ್ಲರೂ ಕುಸುಮ ಒಂದ್ ವಾರ ಹೇಗೆ ನೋಡ್ಕೋತಾಳೆ ಅಂತ ಎಲ್ಲರೂ ಆಲೋಚನೆ ಮಾಡ್ತಾ ಇದ್ರು.
ಒಂದು ಊರಲ್ಲಿ ರಘುರಾಮ್ ಕೌಸಲ್ಯ ಎನ್ನುವ ದಂಪತಿಗಳಿದ್ರು. ಅವರಿಗೆ ರಾಜೇಶ್, ರಾಕೇಶ್ ಹಾಗೇನೆ ಕುಸುಮ, ಕೀರ್ತಿ ಎನ್ನುವ ಸೊಸೆಯಂದಿರು, ಕಾವ್ಯ ಎನ್ನುವ ಮಗಳು ಕೂಡ ಇದ್ಲು. ಕಾವ್ಯನಿಗೆ ಕೂಡ ಮದುವೆಯನ್ನು ಮಾಡಿಸಿದ್ರು. ಅವಳು ಆವಾಗವಾಗ ತವರು ಮನೆಗೆ ಬಂದು ಹೋಗ್ತಾ ಇದ್ಲು. ಕುಸುಮ ಆ ಮನೆಗೆ ಹೊಸದಾಗಿ ಬಂದಿರುವ ಸೊಸೆ. ಒಂದು ದಿನ ಬೆಳಿಗ್ಗೆ, ಅಬ್ಬಬ್ಬಬ್ಬಾ, ಏನ್ರೀ ಚಳಿ ಇಷ್ಟೊಂದು ಆಗ್ತಾ ಇದೆ, ಇವಾಗೆಲ್ಲ ಚಳಿ ಜಾಸ್ತಿನೇ ಇದೆ. ಹೌದು ಕೌಸಲ್ಯ, ನೀನ್ ಹೇಳೋದೇನೋ ನಿಜಾನೇ. ಹೌದು, ಇಷ್ಟು ಬೆಳಿಗ್ಗೆ ಯಾಕೆ ಎದ್ದೇಳೋದು? ಸ್ವಲ್ಪ ಹೊತ್ತು ನಿದ್ರೆ ಮಾಡ್ಬೋದಲ್ವಾ? ನಾನು ಬೆಳಿಗ್ಗೆ ಎದ್ದೇಳದಿದ್ರೆ ಕೆಲ್ಸನ ಯಾರ್ರೀ ಮಾಡೋದು? ಅಲ್ಲ, ಮನೆಗೆ ಬಂದಿರುವ ಸೊಸೆಂದಿರು ಇರುವಾಗ ನೀನ್ ಯಾಕೆ ಕೆಲ್ಸ ಮಾಡ್ತೀಯಾ? ಅಯ್ಯಯ್ಯೋ, ಅವ್ರಾ? ಅವರಿಬ್ರಿಗೂ ಮನೆ ಮುಂದೆ ಒಂದು ಸಣ್ಣ ರಂಗೋಲಿ ಕೂಡ ಹಾಕಕ್ಕೆ ಗೊತ್ತಿಲ್ಲ ರೀ. ಅವರು ಪಟ್ನದಲ್ಲಿ ಬೆಳ್ದಿದಾರಲ್ವಾ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಕೌಸಲ್ಯ ರಂಗೋಲಿಯನ್ನು ಹಾಕ್ತಾ ಇದ್ದಾಗ ಕುಸುಮ ಅಲ್ಲಿಗೆ ಬಂದ್ಲು. ಬಾಮ್ಮ, ಬಾ ಕುಸುಮ. ಏನ್ ಮಾವಯ್ಯ, ಇಷ್ಟು ಚಳಿಯಲ್ಲಿ ನೀವು ಇಲ್ಲೇನ್ ಮಾಡ್ತಿದ್ದೀರಾ? ನಿಮ್ಮ ಅತ್ತೆ ರಂಗೋಲಿ ಹಾಕ್ತಾ ಇದ್ದಾಳೆ, ನನ್ ಜೊತೆಗೆ ನಿಂತಿದ್ದೀನಿ. ಬಾಮ್ಮ ಕುಸುಮ, ನಿನಗೆ ರಂಗೋಲಿ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ಹೌದಮ್ಮ, ಮುಂದಿನ ದಿನಗಳಲ್ಲಿ ನೀನ್ ಕೂಡ ಈ ರೀತಿ ರಂಗೋಲಿನ ಹಾಕ್ಬೇಕಲ್ವಾ? ಅದು ಅತ್ತೆ, ನನಗೆ ಯಾಕೋ ತುಂಬಾ ಹಸಿವಾಗ್ತಾ ಇದೆ. ಇಷ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಹಸಿವಾಗ್ತಾ ಇದೀಯಾ? ಸರಿ ಅಮ್ಮ, ಸ್ವಲ್ಪ ಹೊತ್ತು ತಾಳ್ಮೆಯಿಂದ ಇರು, ರಂಗೋಲಿ ಹಾಕಿ ಬಂದು ಕಾಫಿ ಇಟ್ಕೊಡ್ತೀನಿ. ಹಾಗೆ ಅಂತ ಕೌಶಲ್ಯ ಕಾಫಿ ಇಡ್ಲಿಕ್ಕೆ ಕಿಚನ್ಗೆ ಬಂದ್ಲು. ಏನಮ್ಮ ಕುಸುಮ, ನಿನಗೆ ಬೆಳಿಗ್ಗೆ ಬೆಳಿಗ್ಗೆನೆ ಹಸಿವಾಗ್ಬಿಡುತ್ತಾ? ಅಂದ್ರೆ ಅತ್ತೆ, ಬೆಳಿಗ್ಗೆ ಎದ್ದೇಳುವಾಗನೇ ಹಸಿವು ಜಾಸ್ತಿ ಇತ್ತು. ಪರ್ವಾಗಿಲ್ಲಮ್ಮ, ಇವಾಗೆಲ್ಲ ಹಾಗೆ ಇರುತ್ತೆ, ಪರ್ವಾಗಿಲ್ಲ. ಅತ್ತೆ, ನನಗೆ ಜಿಲೇಬಿ ಮಾಡಿ ಕೊಡ್ತೀರಾ? ಇಷ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಜಿಲೇಬಿ ತಿನ್ನದಾ? ಹೌದು ಮಾವಯ್ಯ, ಬೆಳಿಗ್ಗೆ ಬೆಳಿಗ್ಗೆ ಕಾಫಿ ಕುಡ್ದಾದ್ಮೇಲೆ ಜಿಲೇಬಿ ತಿಂದ್ರೆ ಎಷ್ಟೊಂದ್ ಚೆನ್ನಾಗಿರುತ್ತೆ ಗೊತ್ತಾ? ನೀನೋಗಿ ಸ್ನಾನ ಮಾಡ್ಕೊಬಾಮ್ಮ, ನಿನಗೆ ತಿನ್ಲಿಕ್ಕೆ ಏನಾದ್ರೂ ಮಾಡಿ ಇಟ್ಟಿರ್ತೀನಿ. ಹಾಗೆ ಅಂತ ಹೇಳಿದಾಗ ಕುಸುಮ ಸ್ನಾನ ಮಾಡ್ಲಿಕ್ಕೆ ಹೋದ್ಲು. ಅವಳ ವರ್ತನೆ ಅವರಿಬ್ಬರಿಗೂ ಏನೂ ಅರ್ಥವಾಗಲಿಲ್ಲ. ಏನ್ ಕೌಶಲ್ಯ, ನಿನ್ನ ಸಣ್ಣ ಸೊಸೆ ಈ ರೀತಿ ಇದ್ದಾಳೆ? ಅದೇ ರೀ, ನನಗೂ ಕೂಡ ಏನೂ ಅರ್ಥ ಆಗ್ತಾ ಇಲ್ಲ. ಹೊಸ ಸೊಸೆ ಅಲ್ವಾ, ನಾಚಿಕೆ ಪಟ್ಕೋತಾಳೆ ಅಂತ ನಾನ್ ಕೇಳಿದ್ರೆ ಇವಳೇನೋ ಹೀಗೆ ಮಾತಾಡಿ ಹೋಗ್ತಿದ್ದಾಳೆ. ಕೇಳದ್ರಲ್ಲಿ ತಪ್ಪೇನಿಲ್ಲ, ಈ ನಡುವೆ ಏನಿದು ವಿಚಿತ್ರ ವರ್ತನೆ. ಸರಿ, ಬೆಳಿಗ್ಗೆ ಬೆಳಿಗ್ಗೆ ಯಾರಾದ್ರೂ ಜಿಲೇಬಿ ತಿಂತಾರಾ? ಯಾರಾದ್ರೂ ಈ ವಿಷಯ ಕೇಳಿದ್ರೆ ನಗ್ತಾರೆ. ಹೌದು ಕೌಶಲ್ಯ, ನಿಜಾನೇ. ಅತ್ತೆ, ಏನಾಯ್ತತ್ತೆ? ನೀವಿಬ್ರು ಏನೋ ಮಾತಾಡ್ತಾ ಇದ್ದೀರಾ, ಏನದು? ಈ ಮನೆಗೆ ಬಂದಿರುವ ಹೊಸ ಸೊಸೆ ಇದ್ದಾಳಲ್ವಾ, ಅವಳ ಬಗ್ಗೆನೇ ಮಾತಾಡ್ತಿದ್ದೀವಿ. ಕುಸುಮನ್ ಬಗ್ಗೆನಾ? ಅವಳೇನ್ ಮಾಡಿದ್ಲು ಮಾವ? ಬೆಳಿಗ್ಗೆ ಬೆಳಿಗ್ಗೆ ಬಂದು ಹಸಿವಾಗ್ತಾ ಇದೆ ಅಂತ ಕೇಳಿದ್ಲು. ಸರಿ ಅಂತ ಕಾಫಿ ಮಾಡಿ ಕೊಟ್ರೆ ಜಿಲೇಬಿ ಕೇಳ್ತಿದ್ದಾಳೆ.
ಏನು, ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಚಳಿಯಲ್ಲಿ ಜಿಲೇಬಿ ಕೇಳ್ತಾ ಇದ್ದಾಳಾ? ಹೌದಮ್ಮ ಕೀರ್ತಿ. ಸರಿ, ಅದಕ್ಕೆ ನೀವೇನ್ ಹೇಳಿದ್ರಿ? ಹೋಗಿ ಸ್ನಾನ ಮಾಡ್ಕೊಂಬ, ಏನಾದ್ರೂ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಇನ್ನು ಏನ್ ಹೇಳೋದು, ಹೊಸದಾಗಿ ಮದುವೆಯಾದ ಬಂದ ಹುಡುಗಿ. ಸರಿ ಅತ್ತೆ, ಇನ್ನು ಏನ್ ಮಾಡೋದು? ಸರಿ ಬನ್ನಿ, ಹೋಗಿ ಏನಾದ್ರೂ ಮಾಡ್ಬೇಕಲ್ವಾ? ಹೀಗೆ ದೊಡ್ಡ ಸೊಸೆ ಅತ್ತೆ ಇಬ್ರು ಕಿಚನ್ನಲ್ಲಿ ಕುಸ್ತಿ ಮಾಡ್ತಾ ಇದ್ರು. ಆವಾಗ ಸಣ್ಣ ಮಗನಾದ ರಾಜೇಶ್ ಬಂದ. ಏನಮ್ಮ, ಇಷ್ಟು ಬೆಳಿಗ್ಗೆ ಬೆಳಿಗ್ಗೆನೆ ನೀವು ಅತ್ತಿಗೆ ಅಡಿಗೆ ಮನೆಯಲ್ಲಿ ಏನಮ್ಮ ಮಾಡ್ತಾ ಇದ್ದೀರಾ? ನಿನ್ನ ಹೆಂಡತಿ ಬೆಳಿಗ್ಗೆ ಬೆಳಿಗ್ಗೆನೆ ಜಿಲೇಬಿ ಕೇಳಿದ್ಲು ಕಣೋ, ಅದೇ ಕೆಲ್ಸ ಮಾಡ್ತಾ ಇದ್ದೀವಿ. ಅಯ್ಯೋ, ಇದ್ದಕ್ಕಿದ್ದಂಗೆ ಕುಸುಮನಿಗೆ ಏನಾಯ್ತು? ಹೊಸ ಬಯಕೆಗಳೆಲ್ಲ ಬರ್ತಾ ಇದೆ. ನಮಗೆ ಮಾತ್ರ ಏನ್ ವಿಚಾರ ಗೊತ್ತಾಗುತ್ತೆ ರಾಕೇಶ್? ಅವಳು ಕೇಳಿದ್ಲು, ಕೇಳಿದ್ಮೇಲೆ ಮಾಡ್ಕೊಡೋದಿಲ್ಲ ಅಂತ ಹೇಳಕ್ಕಾಗಲ್ಲಲ್ವಾ? ಅದಕ್ಕೇನೆ ಮಾಡ್ತಾ ಇದ್ದೀವಿ. ಅತ್ತಿಗೆ, ನೀವೇನು ಚಿಂತೆ ಮಾಡ್ಬೇಡಿ, ಮಾಡಕ್ಕಾದ್ರೆ ಮಾತ್ರ ಮಾಡಿ ಸಾಕು. ಹಾಗೆ ಅಂತ ಮಾತಾಡ್ತಾ ಇರುವಾಗ ಕುಸುಮ ಅಲ್ಲಿಗೆ ಬಂದ್ಲು. ಅತ್ತೆ, ನನಗೆ ತುಂಬಾನೇ ಹಸಿವಾಗ್ತಾ ಇದೆ, ಜಿಲೇಬಿ ಆಯ್ತಾ? ಅದ್ರ ಜೊತೆ ಖಾರ ಖಾರ ಬಜ್ಜಿ ಕೂಡ ಮಾಡಿ, ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಏನಮ್ಮ ತಾಯಿ, ಅಷ್ಟು ಬೇಗ ಇನ್ನೊಂದು ಕೋರಿಕೆ ಕೂಡ ಉಟ್ಕೊಂಡ್ ಬಂದ್ಬಿಡ್ತಾ? ಸರಿ ಆಗೋಯ್ತು. ಇದ್ನೆಲ್ಲ ಸಂಜೆ ಟೈಮಲ್ಲಿ ಎಲ್ಲರೂ ಕಾಫಿಗೆ ತಿನ್ನೋದ್ನ ನೀನು ಇವಾಗ್ಲೇ ತಿಂತಾ ಇದ್ದೀಯ ಅಂದ್ರೆ ಏನರ್ಥ? ಅಕ್ಕ, ನನ್ ಮನೆಯಲ್ಲಿ ನಾನು ಈಗೇನೆ ತಿನ್ನೋದು. ಸರಿ ಅಮ್ಮ, ಕೇಳಿದ್ಯಾ ಅಲ್ವಾ, ಇವತ್ತು ನಿನ್ಗೋಸ್ಕರ ಮಾಡ್ಕೊಡ್ತೀವಿ. ಸರಿ ಅತ್ತೆ, ನೀವ್ ಇದ್ನ ಮಾಡಷ್ಟ್ರಲ್ಲಿ ನಾನೋಗಿ ಒಂದೆರಡು ದೋಸೆ ತಿಂದು ಬರ್ತೀನಿ ಹಾಗೆ ಅಂತ ಅಲ್ಲಿಂದ ಹೊರಟು ಹೋದ್ಲು. ಅವಳು ಅಲ್ಲಿಂದ ಹೋದ ನಂತರ, ಏನಮ್ಮ ಇವಳು ಬೆಳಿಗ್ಗೆ ಬೆಳಿಗ್ಗೆನೆ ಇದ್ನೆಲ್ಲ ಕೇಳ್ತಾ ಇದ್ದಾಳೆ? ಆದ್ರೆ ಹೋಗ್ಲಿ ಕಣೋ, ಏನೋ ತುಂಬಾ ಹಸಿವಲ್ಲಿದ್ದಾಳೆ ಅನ್ಸುತ್ತೆ. ಸರಿ ಅಮ್ಮ, ಇಲ್ಲಿ ನಾನೇನ್ ಮಾಡೋದು, ನಾನು ಹೋಗಿ ಬರ್ತೀನಿ ಹಾಗೆ ಅಂತ ರಾಕೇಶ್ ಕೂಡ ಅಲ್ಲಿಂದ ಹೊರಟು ಹೋದ. ರಾಕೇಶ್ ಅಲ್ಲಿಂದ ಹೋದ ನಂತರ ರಾಜೇಶ್ ಅಡಿಗೆ ಮನೆಗೆ ಬಂದ. ನನಗೆ ಆಫೀಸಿಗೆ ಲೇಟ್ ಆಗ್ತಾ ಇದೆ, ಬೇಗ ಟಿಫಿನ್ ಕಟ್ಟಿ ಆಯ್ತಾ? ರೀ, ಒಂದ್ ಹತ್ತು ನಿಮಿಷ ವೇಟ್ ಮಾಡ್ರಿ, ಇವಾಗ ಬರ್ತೀನಿ ಹಾಗೆ ಹೇಳಿ ಬಿಸಿ ಬಿಸಿ ಜಿಲೇಬಿ ಹಾಗೂ ಬಜ್ಜಿಯನ್ನು ತೆಗೆದುಕೊಂಡು ಬಂದ್ಲು. ಇದೇನಿದು, ನಾನು ಸ್ನ್ಯಾಕ್ಸ್ ಕೇಳಿದ್ದ, ಟಿಫಿನ್ ಕೇಳಿದ್ದು? ಇವತ್ತು ಇದೇ ರೀ ಟಿಫಿನ್, ನಿಮ್ಮ ತಮ್ಮನ ಹೆಂಡತಿ ಹೇಳಿದ ಆರ್ಡರ್ ಇದು. ಇದೆಲ್ಲ ನಾನು ತಿನ್ನೋದಿಲ್ಲ ಕೀರ್ತಿ. ರೀ, ಒಬ್ಬೊಬ್ರಿಗೆ ಒಂದೊಂದ್ ಮಾಡಕ್ಕಾಗುತ್ತಾ? ಒಂದನ್ನೇ ಎಲ್ಲರೂ ಅನುಸರಿಸ್ಕೊಂಡು ಹೋಗ್ಬೇಕು. ರೀ, ಯಾರ್ ಕೇಳಿದ್ರು ಅವರಿಗೆ ಇದನ್ನ ಬಡ್ಸಿ, ನಾನಿನ್ನು ಹೊರಡ್ತೀನಿ. ಹೀಗೆ ರಾಜೇಶ್ ಏನೂ ತಿನ್ನದೆ ಹೊರಟೋದ ಕಾರಣ ಕೀರ್ತಿ ಕೌಸಲ್ಯ ಇಬ್ರು ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಏನು ಅತ್ತೆ ಸೊಸೆ ಇಬ್ರು ಮುಖನ ಆ ರೀತಿ ಮಾಡ್ಕೊಂಡು ಬೇಜಾರಲ್ಲಿ ಕೂತಿದ್ದೀರಾ? ಆ ದೊಡ್ಡ ಮಗ ಏನು ತಿನ್ನದೆ ಹೊರಟೋಗ್ಬಿಟ್ಟ ಕಣ್ರೀ. ಮತ್ತೆ ನಿನ್ನ ಸಣ್ಣ ಸೊಸೆ ಹೇಳಿದ್ಲು ಅಂತ ಇದನ್ನೆಲ್ಲ ಮಾಡಿದ್ರೆ ಇದನ್ನ ದೊಡ್ಡ ಮಗ ತಿಂತಾನಾ? ಮಾವಯ್ಯ, ಎಲ್ಲರಿಗೂ ಇಷ್ಟ ಆಗುವ ರೀತಿ ಅಡಿಗೆ ಮಾಡಕ್ಕೆ ನಮಗೂ ಕೂಡ ಸಮಯ ಬೇಕಲ್ವಾ? ಆದ್ರೆ ನೀವೇ ಕುಸುಮನಿಗೆ ಬುದ್ಧಿ ಹೇಳ್ಬೇಕಾಗಿದ್ದು. ಅದಲ್ಲ ಮಾವಯ್ಯ.
ಅಷ್ಟರಲ್ಲಿ ಕುಸುಮ ಅಲ್ಲಿ ಬಂದ್ಲು. ಅಕ್ಕ, ಅಷ್ಟು ಬೇಗ ಮಾಡಿ ಆಯ್ತಾ? ನೋಡ್ಲಿಕ್ಕೆ ಎಷ್ಟೊಂದ್ ಚೆನ್ನಾಗಿದೆ. ನೀನು ಮೊದಲನೇ ಸಲ ಕೇಳ್ದೆ ಅಲ್ವಾ, ಅದಕ್ಕೇನೆ ನಿನಗೋಸ್ಕರ ಮಾಡಿದ್ದು. ಅಕ್ಕ, ಇದ್ರಲ್ಲಿ ಎಲ್ಲನೂ ಚೆನ್ನಾಗಿದೆ, ಆದ್ರೆ ಒಂದು ವಸ್ತು ಮಾತ್ರ ಮಿಸ್ಸಿಂಗ್. ಹೌದಾ, ಏನದು? ಅದೇ ಅಕ್ಕ, ಗ್ರೀನ್ ಚಟ್ನಿ. ಗ್ರೀನ್ ಚಟ್ನಿಯೋ ರೆಡ್ ಚಟ್ನಿಯೋ ಯಾವ್ದಾದ್ರೂ ಒಂದಿದ್ರೆ ಚೆನ್ನಾಗಿರ್ತಿತ್ತು. ಸುಮಾ, ಬೆಳಿಗ್ಗೆ ಬೆಳಿಗ್ಗೆ ಇಷ್ಟೆಲ್ಲ ಮಾಡೋದೇ ದೊಡ್ಡ ಕಷ್ಟ, ಅದ್ರಲ್ಲಿ ಮತ್ತೆ ಮತ್ತೆ ಏನಾದ್ರೂ ಒಂದು ಕೇಳ್ತಾ ಇರ್ಬೇಡ. ಅಕ್ಕ, ಏನೋ ಹೇಳ್ಬೇಕು ಅನ್ಸ್ತು, ಅದಕ್ಕೆ ಹೇಳ್ದೆ. ಸರಿ ತಿನ್ನೋಣ, ಬಿಸಿ ಬಿಸಿ ತಿಂದ್ರೇನೆ ರುಚಿ ಗೊತ್ತಾಗೋದು. ಹಾಗೆ ಹೇಳಿ ಗಬಗಬ ಅಂತ ಪ್ಲೇಟಿಗೆ ಹಾಕೊಂಡು ತಿನ್ಬಿಟ್ಲು. ನೋಡ್ತಾ ಇರುವಾಗನೇ ಕುಸುಮ ಎಲ್ಲನೂ ತಿಂದು ಖಾಲಿ ಮಾಡಿ ಎದ್ದು ಅಲ್ಲಿಂದ ಹೊರಟು ಹೋದ್ಲು. ಅತ್ತೆ, ಏನತ್ತೆ ಇದು, ಕನಿಷ್ಠ ನಮ್ನ ತಿಂತೀರಾ ಅಂತ ಕೂಡ ಏನು ಕೇಳಲಿಲ್ಲ. ಅದೇ ಅಮ್ಮ ಕೀರ್ತಿ, ನನಗೂ ಏನೂ ಅರ್ಥ ಆಗ್ತಾ ಇಲ್ಲ. ಅತ್ತೆ, ನನಗೂ ಕೂಡ ಏನೂ ಅರ್ಥ ಆಗ್ತಿಲ್ಲ ಇವಳ ಬಗ್ಗೆ. ಏನಮ್ಮ ಕೀರ್ತಿ, ಇವಳು ಹೀಗೆ ತಿಂದ್ರೆ ನಮ್ಮ ಮನೆಯಲ್ಲಿರುವ ವಸ್ತುಗಳು ಒಂದೇ ವಾರದಲ್ಲಿ ಖಾಲಿ ಆಗ್ಬಿಡುತ್ತೆ. ಅತ್ತೆ, ಖಾಲಿ ಆಗೋದಲ್ಲ, ಆ ವಸ್ತುಗಳೇ ಭಯಪಡುತ್ತೆ. ಹೌದೌದಮ್ಮ, ನೀನ್ ಹೇಳೋದ್ ಕೂಡ ಸರಿನೇ. ಹೀಗೆ ಇವರಿಬ್ರು ಮಾತಾಡ್ತಾ ಇರುವಾಗ ಕಾವ್ಯ ಅಲ್ಲಿಗೆ ಬಂದ್ಲು. ಏನಮ್ಮ, ನೀವು ಅತ್ತಿಗೆ ಏನೋ ಮಾತಾಡ್ತಾ ಇದ್ರಿ, ಏನಾಯ್ತು, ಏನ್ ವಿಷಯ? ನಿನ್ನ ಸಣ್ಣ ಅತ್ತಿಗೆ ಬಗ್ಗೆನೇ ಕಣಮ್ಮ. ಹೌದಾ, ಏನಮ್ಮ ಮಾಡಿದ್ರು? ನಿನ್ನ ಸಣ್ಣ ಅತ್ತಿಗೆ ಬಜ್ಜಿ ಜಿಲೇಬಿ ಕೇಳಿದ್ಲು, ಯಾರಾದ್ರೂ ತಿಂತೀರಾ ಅಂತ ಕೇಳದೆ ಕೂಡ ಎಲ್ಲ ಖಾಲಿ ಮಾಡ್ಬಿಟ್ಲು. ಬಂದು ಒಂದು ವಾರದಲ್ಲೇ ಈ ಮನೇನ ಗಡಗಡ ಅಂತ ನಡುಗಿಸ್ತಾ ಇದ್ದಾಳೆ. ಓ ಅಷ್ಟೇನಾ ಅಮ್ಮ, ಕುಸುಮನ ನನಗೆ ಕಾಲೇಜ್ ಸಮಯದಿಂದನೇ ಗೊತ್ತು. ಅವಳ ಮನೆಯಲ್ಲಿ ಕೂಡ ಅವಳು ಹೀಗೇನೆ ತಿನ್ನದಮ್ಮ. ಮಾತಾಡ್ತಾ ಇರುವಾಗ ಕುಸುಮ ಮತ್ತೆ ಹೊರಗಡೆ ಬಂದ್ಲು. ಕೈಯಲ್ಲಿ ಕ್ಯಾಪ್ ಗ್ಲೌಸ್ನೆಲ್ಲ ಇಟ್ಕೊಂಡಿದ್ಲು. ಅತ್ತೆ, ನನಗೆ ಮತ್ತೆ ಹಸಿವಾಗ್ತಾ ಇದೆ, ಬಿಸಿ ಬಿಸಿ ಏನಾದ್ರೂ ಮಾಡ್ಕೊಡ್ತೀರಾ? ಹೌದಾ, ಇವಾಗ ಏನಮ್ಮ ಬೇಕು? ಅತ್ತೆ, ಇವಾಗ ಬಿಸಿ ಬಿಸಿ ಸೂಪ್ ಅಥವಾ ತಿನ್ಲಿಕ್ಕೆ ಏನಾದ್ರೂ ಮಾಡ್ಕೊಟ್ರು ಪರವಾಗಿಲ್ಲ. ಕುಸುಮ, ನಿನಗೆ ಮಾಡಿ ಆಗ್ತಾನೆ ಇದ್ರೆ ನಾವ್ ಯಾವಾಗ ತಿನ್ನೋದು ಹೇಳ್ ನೋಡೋಣ. ಅಯ್ಯೋ ಅತ್ತೆ, ನೀವು ಕೂಡ ತಿನ್ನಿ, ನಾನೇನು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ನಾನ್ ತಿಂತಾ ಇರುವಾಗನೇ ಎಲ್ಲನೂ ಖಾಲಿ ಆಗ್ಬಿಡ್ತು. ಅಯ್ಯೋ ಕುಸುಮ, ನೀನು ಇನ್ನೂ ನಾವು ಕಾಲೇಜಲ್ಲಿ ಓದ್ತಾ ಇರುವಾಗ ಹೇಗಿದ್ದೋ ಹಾಗೇನೇ ಇದೀಯ, ಸ್ವಲ್ಪ ಕೂಡ ಬದಲಾವಣೆನೇ ಇಲ್ಲ. ಏನ್ ಮಾಡೋದು, ಅದೇ ಅಭ್ಯಾಸ ಆಗಿ ಹೋಗಿಬಿಡ್ತು. ಈ ಅಭ್ಯಾಸನ ಬದಲಾಯಿಸ್ಕೊಂಡ್ರೇನೆ ಚೆನ್ನಾಗಿರೋದಮ್ಮ. ಏ, ನಾನ್ ಏನ್ ಮಾಡೋದತ್ತೆ, ನೀವೇನೋ ಅಡಿಗೆನ ತುಂಬಾ ರುಚಿ ರುಚಿಯಾಗಿ ಮಾಡ್ತಾ ಇದ್ದೀರಾ, ನನ್ಗೆ ತಿನ್ಬೇಕು ಅನ್ಸುತ್ತೆ. ಏನತ್ತಿಗೆ ನೀವು ಹೊಸದಾಗಿ ಮನೆಗ್ ಬಂದವರು ಅಂತ ಕೂಡ ಇಲ್ಲದೆ ಸರಿಸಮವಾಗಿ ನಮ್ಮ ಅಮ್ಮನ್ ಜೊತೆ ಮಾತಾಡ್ತಿದ್ದೀರಾ? ಹೀಗೆ ಇಬ್ಬರು ಮಾತಾಡ್ತಾ ಇರುವಾಗ ಕೀರ್ತಿ ಮತ್ತು ಕೌಸಲ್ಯ ಮಾತ್ರ ಇನ್ನು ಇವಳು ಏನೆಲ್ಲ ಕೇಳ್ಬೋದು ಅಂತ ಒಬ್ಬರಿಗೊಬ್ಬರು ನೋಡ್ಕೊಳ್ತಾ ಇದ್ರು.